ಹೋರಾಟಕ್ಕೆ, karnataka ರಕ್ಷಣಾ ವೇದಿಕೆ ನಾಡ ಪರ ಹೋರಾಟಕ್ಕೆ ಕೆಲಸ ಕೊಡಿ, ಕೆಲಸ ಕೊಡಿ, ಕೆಲಸ ಕೊಡಿ, ಕೆಲಸ ಕೊಡಿ,
ಕನ್ನಡಿಗರಿಗೆ ಕೆಲಸ ಕೊಡಿ,
ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಟ್ಟರೆ, ಇಲ್ಲದಿದ್ದರೆ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಟ್ಟರೆ, ಇಲ್ಲದಿದ್ದರೆ ಕೆಲಸ ಕೊಡಿ.
ಕ್ರಾಂತಿ. ಕ್ರಾಂತಿ.
ಬದುಕಿನ ಪ್ರಶ್ನೆ ಆಗಿರುವಂತ, ಕನ್ನಡಿಗರ ಉದ್ಯೋಗದ ಪ್ರಶ್ನೆ ಆಗಿರುವಂತ, ಕನ್ನಡಿಗರ ಹಳಿವು ಉಳಿವಿನ ಪ್ರಶ್ನೆ ಆಗಿರುವಂತ ಎಲ್ಲ ವಲಯಗಳಲ್ಲಿ karnataka ದ ಮಕ್ಕಳಿಗೆ ಉದ್ಯೋಗ ಮೀಸಲಾತಿಯನ್ನ ಕೊಡಬೇಕು ಅಂತ ಹೇಳಿ ಸುಮಾರು 48 ವರ್ಷಗಳ ಹಿಂದೆ ಅವತ್ತಿನ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗಡೆಯವರ ಸರ್ಕಾರದ ಅವಧಿಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಕನ್ನಡಿಗರಿಗೆ ಯಾವ್ಯಾವ ಹಂತದಲ್ಲಿ ಎಷ್ಟೆಷ್ಟು ಉದ್ಯೋಗವನ್ನು ಕೊಡಬೇಕು ಅನ್ನುವ ಆ ಸಮಿತಿಯ ವರದಿಯ ಪ್ರಕಾರ ಆ ಸಮಿತಿಯನ್ನ ಜಾರಿ ಮಾಡುವಂತ ತೀರ್ಮಾನಕ್ಕೆ ಬರಬೇಕಾಗಿದ್ದ ಅವತ್ತಿನ ಸರ್ಕಾರ ಯಾರಿಗೆ ಮಣಿದು, ಯಾರ ಒತ್ತಡಕ್ಕೆ ಮಣಿದು ಇವತ್ತವರೆಗೂ ಆ ಕೊಟ್ಟಂತ ಸಮಿತಿಯ ವರದಿ ಜಾರಿಗೆ ಬರಲಿಲ್ಲ. ಅಲ್ಲಿ ಭಾಷಾ ಅಲ್ಪಸಂಖ್ಯಾತ ರಾಜಕಾರಣಿಗಳು, ಭಾಷಾ ಅಲ್ಪಸಂಖ್ಯಾತ ಉದ್ಯಮಿಗಳು, ಭಾಷಾ ಅಲ್ಪಸಂಖ್ಯಾತ ಇಲ್ಲಿ ಬಂದಂತ ಬದುಕಲಿಕ್ಕೆ ಬಂದಂತ ಭಾಷಾ ಅಲ್ಪಸಂಖ್ಯಾತ ವೋಟ್ ಬ್ಯಾಂಕ್ ಯಾವುದಕ್ಕೆ ಅವತ್ತಿನ ಸರ್ಕಾರ ಮಣಿತೋ ಗೊತ್ತಿಲ್ಲ, ಆದರೆ ಅದು ಇವತ್ತರೆಗೂ ಜಾರಿಗೆ ಬರಲಿಲ್ಲ.
ಈ ಒಂದು ಕಾರಣದಿಂದಾನೇ ಏನಾಯ್ತು ಅಂದ್ರೆ, ಎಲ್ಲರೂ ಸಹ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಬ್ಯಾಂಕ್ಗಳಲ್ಲಿ ಖಾತೆಗಳನ್ನೇ ಮುಚ್ಚಿಬಿಟ್ರು. ಎಲ್ಲ ಮಲ್ಟಿನ್ಯಾಷನಲ್ ಬ್ಯಾಂಕ್ಗಳಿಗೆ ಹೋಗ್ಬಿಟ್ರು. ಯಾಕಂದ್ರೆ ಅಲ್ಲಿ ನಿಮಗೆ ಸುಲಭ, ಕನ್ನಡದವರೇ ಆಗಿರ್ಬೋದು, ಇನ್ನೊಬ್ಬರೇ ಆಗಿರ್ಬೋದು, ನಿಮ್ಮ ಮನೆಗೆ ಬಂದು ನಿಮ್ಗೆ ಏನ್ ಬೇಕೆಲ್ಲ ಮಾಡ್ಕೊಟ್ಟು ಹೋಗ್ತಾರೆ. ಹೊಸ ಆ್ಯಪ್ಗಳು ಬೇರೆ ಬಂದಿದೆ ಈಗ. ಆ ಆ್ಯಪ್ಗಳಿಂದ ನಮ್ಮ ದುರದೃಷ್ಟಕ್ಕೆ ಕನ್ನಡದಲ್ಲೂ ಸಹ ಮಾಡಿಲ್ಲ, ಅದು ಸಹ ಇಂಗ್ಲಿಷಲ್ಲೇ ಇದೆ.
ನಾವು ವಿದ್ಯಾವಂತರು, ನಾವು ಓದಿರೋರು, ಈ ಜನರೇಷನ್ಗೆ ಆ್ಯಪ್ ಅಲ್ಲಿ ಕೆಲವೊಂದ್ಸರಿ ಆಪರೇಟ್ ಮಾಡೋದು ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ವಿದ್ಯೆ ಇಲ್ಲದೆ ಇರ್ತಕ್ಕಂಥ ನಮ್ಮ ತಂದೆ ತಾಯಿಗಳಾಗಿರ್ಬೋದು, ನಿಮ್ಮ ತಂದೆ ತಾಯಿಗಳಾಗಿರ್ಬೋದು, ಯಾವ ರೀತಿ ಅದನ್ನ ಫೇಸ್ ಮಾಡಬೇಕು? ಈವನ್ ಪೋಸ್ಟ್ ಆಫೀಸ್ಗಳಿಗೆ ಪಿಂಚಣಿ ತಗೊಳೋದಕ್ಕೆ ಹೋದ್ರೆ, ವಿಧವಾ ವೇತನ ತಗೊಳಕ್ ಹೋದ್ರೆ ಅವ್ರಿಗೆ ಗೊತ್ತಾಗಲ್ಲ ಯಾವ ರೀತಿ ತಗೊಳ್ಬೇಕು ಅಂತ. ಕಾರಣ ಏನು ಅಂದ್ರೆ ಅಲ್ಲಿ ತಿಳಿಸಿ ಹೇಳುವಂತ ಕನ್ನಡಿಗರು ಇಲ್ಲವೇ ಇಲ್ಲ. ಬರೀ ತಮಿಳವ್ರು ಇರ್ತಾರೆ, ತೆಲುಗವ್ರು ಇರ್ತಾರೆ, ಮರಾಠಿಗಳಿರ್ತಾರೆ, ಬಿಹಾರಿಗಳಿರ್ತಾರೆ. ಅವ್ರನ್ನ ನೀವಿಲ್ಲಿ ಅಪಾಯಿಂಟ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಕೆಲವೊಂದು ಹುದ್ದೆಗಳಿಗೆ ದಯವಿಟ್ಟು ಕನ್ನಡಿಗರನ್ನೇ ನೀವು ಅಪಾಯಿಂಟ್ ಮಾಡಬೇಕು ಅಂತ ಹೇಳ್ತೀನಿ. ಇದು ಯಾಕೆ ನಮ್ಮ ತಮಿಳುನಾಡಲ್ಲಿಲ್ಲ, ತೆಲುಗಿನಲ್ಲಿಲ್ಲ, ಮಹಾರಾಷ್ಟ್ರದಲ್ಲಿಲ್ಲ? ಯಾಕಂದ್ರೆ ಅಲ್ಲಿನ ರಾಜಕಾರಣಿಗಳಿಗೆ, ಅಲ್ಲಿರ್ತಕ್ಕಂಥ ಪರಿಸರ ಪ್ರೇಮಿಗಳಿಗೆ, ಅಲ್ಲಿ ಲೋಕಲ್ ಲೀಡರ್ಗಳಿಗೆ ಗೊತ್ತು ಅವರಿಗೆ, ಇಲ್ಲಿ ನಮ್ಮ ಜನರನ್ನ ನಾವು ನೇಮಿಸ್ಕೊಳ್ಬೇಕು, ಶಿಫಾರಸ್ ಮಾಡ್ತಾರೆ. ಆದ್ರೆ ಒಂದು ಕರ್ನಾಟಕದಲ್ಲಿ ಮಾತ್ರ ನಾವು ನಮ್ಮ ಭಾಷೆ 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 ಅಂತ ಹೋರಾಡೋದು, ನಮ್ಮ ಕನ್ನಡಿಗರಿಗೆ ಕೆಲಸ ಕೊಡಿ ಅಂತ ಹೋರಾಡೋದು, ಇವೆಲ್ಲಾನು ಆಗ್ತಾ ಇರೋದು ಕರ್ನಾಟಕದಲ್ಲಿ. ಇದು ಯಾಕೆ ಅಂತ ನಮ್ಗೆ ಇದುವರೆಗೂ ಗೊತ್ತಾಗಿಲ್ಲ. ಬೇರೆ ಕಡೆ ಹೋದ್ರೆ ನಮಗೆ ಭಾಷೆ ಬಗ್ಗೆ ಇಷ್ಟೊಂದು ಹೋರಾಟಗಳು, ಉಳಿಸಿ ಬೆಳೆಸಿ ಅನ್ನೋದು ಎಲ್ಲೂ ನಮಗೆ ಕೇಳಿಸೋದೇ ಇಲ್ಲ.
ಅದರಿಂದ ನಾವು
ಆಗ್ಲಿ, ಪರವಾಗಿಲ್ಲ, ಕನ್ನಡದಲ್ಲಿ ಕೇಳಿ.
ಸರ್, ಏನ್ ಕಾರಣಕ್ಕೆ ಸರ್ ಇವತ್ತು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡ್ತಿರೋದು ಸರ್?
ಕರ್ನಾಟಕದಲ್ಲಿ ಕನ್ನಡದ ಮಕ್ಕಳಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಕನ್ನಡದ ಮಕ್ಕಳಿಗೆ ಎಲ್ಲ ಉದ್ಯಮಗಳಲ್ಲಿ 100% ಕನ್ನಡದ ಮಕ್ಕಳಿಗೆ ಉದ್ಯೋಗ ಸಿಗಬೇಕು. ಯಾಕೆ ನಮ್ಮ ಕರ್ನಾಟಕಕ್ಕೆ ಬರುವಂಥ ಎಲ್ಲ ಉದ್ಯಮಗಳಲ್ಲಿ ನಾವು ಕರ್ನಾಟಕ ಸರ್ಕಾರ ಅವರಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡುತ್ತೆ, ಭೂಮಿ ಕೊಡುತ್ತೆ. ಹಾಗೆ ರಿಯಾಯಿತಿ ದರದಲ್ಲಿ ಭೂಮಿ ಕೊಡೋದು ಒಂದು ಕಡೆ ಆದರೆ ಅವರಿಗೆ ಟ್ಯಾಕ್ಸ್ ಫ್ರೀ ಕೊಡುತ್ತೆ, 16 ವರ್ಷ ಟ್ಯಾಕ್ಸ್ ಫ್ರೀ ಕೊಡುತ್ತೆ. ಈ ಥರದ ಎಲ್ಲ ಸವಲತ್ತುಗಳನ್ನ ಪಡ್ಕೊಳ್ಳುವಂಥ ಈ ರಾಜ್ಯಕ್ಕೆ ಬರುವ ಉದ್ಯಮಗಳಲ್ಲಿ ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡದೆ ಉದ್ಯಮಿಗಳು ಈ ನೆಲದ ಮಕ್ಕಳಿಗೆ ವಂಚನೆ ಮಾಡ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ. ಅದು ಆಗಬಾರ್ದು. ಯಾಕೆಂದರೆ 48 ವರ್ಷದ ಹಿಂದೆ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನಕ್ಕೆ ಬರಬೇಕು ಅಂತ ಹೇಳಿ ಅವತ್ತಿನ ಸರ್ಕಾರದ ಮುಖ್ಯಮಂತ್ರಿಗಳಾಗಿದ್ದಂಥ ರಾಮಕೃಷ್ಣ ಹೆಗಡೆಯವರು ಒಂದು ಸಮಿತಿಯನ್ನು ಮಾಡಿ ಒಂದು ವರದಿಯನ್ನು ತರಿಸ್ಕೊಂಡಿದ್ರು. ಆದರೆ ಆ ವರದಿ ಇವತ್ತರೆಗೂ ಜಾರಿಗೆ ಆಗಲಿಲ್ಲ. ಈಗೇನಾಗಿದೆ, ಕರ್ನಾಟಕದಲ್ಲಿರುವಂಥ ಬಹುತೇಕ ಉದ್ಯಮದಲ್ಲಿ ಎಲ್ಲ ಉತ್ತರದ ಭಾರತೀಯರು ಹಿಂದಿ ಮಾತಾಡುವಂಥ ರಾಜ್ಯಗಳಿಂದ ಬಂದು ನಮ್ಮ ಎಲ್ಲ ಕನ್ನಡಿಗರ ಉದ್ಯೋಗವನ್ನು ಅವರು ಕಿತ್ಕೊಳ್ತಾರೆ.
ಕನ್ನಡಿಗರಿಗೆ ವಂಚನೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಕನ್ನಡಿಗರ ಕೂಗು ಏನಪ್ಪ ಅನ್ನೋದಾದರೆ, ಕನ್ನಡಿಗರ ಕೂಗು ಏನು ಅನ್ನೋದಾದರೆ, ಕನ್ನಡದ ಮಕ್ಕಳಿಗೆ ಉದ್ಯೋಗ ವಂಚನೆ ಆಗ್ತಾ ಇದೆ ಅನ್ನೋ ವಿಚಾರದಲ್ಲಿ Karnataka ರಕ್ಷಣಾ ವೇದಿಕೆ KRV ಇವತ್ತು ಬೃಹತ್ ಮಟ್ಟದಲ್ಲಿ 31 ಜಿಲ್ಲೆ 31 ಡಿಸ್ಟಿಕ್ನಲ್ಲೂ ಸಹ ಇವತ್ತು ಈ ಹೋರಾಟ ನಡೀತಾ ಇದೆ. ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡ್ತೀವಿ. ಮೊನ್ನೆ ನಾಮಫಲಕದಲ್ಲಿ ಬೋರ್ಡ್ ವಿಚಾರದಲ್ಲಿ, ನಾಮಫಲಕದ ವಿಚಾರದಲ್ಲಿ ಯಾವ ರೀತಿಯಲ್ಲಿ ಕರ್ನಾಟಕದ ಎಲ್ಲ ಉದ್ಯಮದ ಮೇಲೆ ನಾಮಫಲಕದಲ್ಲಿ 60% ಭಾಗ ಕನ್ನಡದಲ್ಲಿ ನಾಮಫಲಕ ಹಾಕಬೇಕು ಅಂತ ಹೇಳಿ ಕಾಯ್ದೆ ಆಯ್ತಲ್ಲ, ಹಾಗೆ ಕರ್ನಾಟಕದಲ್ಲಿ ಎಲ್ಲ ಉದ್ಯಮಗಳಲ್ಲಿ 100ಕ್ಕೆ ಸಿ ಮತ್ತು ಡಿಯಲ್ಲಿ 100ಕ್ಕೆ 100ರಷ್ಟು ಕನ್ನಡದ ಮಕ್ಕಳಿಗೆ ಉದ್ಯೋಗ ಕೊಡಬೇಕು. ಮತ್ತು ಎ ಮತ್ತು ಬಿಯಲ್ಲಿ 80% ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು. ಅದು ಕೇಂದ್ರದ ಉದ್ಯಮ ಇರ್ಬೋದು, ರಾಜ್ಯದ ಉದ್ಯಮ ಇರ್ಬೋದು, ಖಾಸಗಿ ಉದ್ಯಮ ಇರ್ಬೋದು, ಎಲ್ಲ ಉದ್ಯಮಗಳಲ್ಲಿ ಈ ನಾಡಿನ ಮಕ್ಕಳಿಗೆ ಉದ್ಯೋಗ ಕೊಡಬೇಕು. ಆ ಉದ್ಯೋಗ ವಿಚಾರದಲ್ಲಿ ಕರ್ನಾಟಕ ಸರ್ಕಾರ ತಕ್ಷಣ ಒಂದು ಕಾಯ್ದೆಯನ್ನು ಜಾರಿಗೆ ತರಬೇಕು ಅಂತ ಹೇಳಿ ಒತ್ತಾಯಿಸಿ 31 ಡಿಸ್ಟಿಕ್ನಲ್ಲೂ ಜಿಲ್ಲೆಯಲ್ಲೂ ಸಹ ಇವತ್ತು ನಾವು ಒಂದು ದಿನ ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ.
ಸರ್, ಈಗ.
ಸರ್ಕಾರಕ್ಕೆ ಮನವಿ.